Shri Sachidanand Sadguru Sainath Maharaj की जय.
ಓಂ ಸಾಯಿರಾಮ್. Shree Sai Natha Gnyana Mandira, Bhattrenahalli, Mallur, Devanahalli taluk, Bengaluru ಗ್ರಾಮಾಂತರ ಜಿಲ್ಲೆ. ಈ ಮಂದಿರ ಉದ್ಘಾಟನೆಗೊಂಡ ದಿನಾಂಕ ಹದಿನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಐದು. ಅಂದಿನದಿಂದ ಇಂದಿನವರೆಗೂ ಶ್ರೀ ಬೃಹತ್ ಮುಕ್ತಿನಾಗ ದೇವಾಲಯದ ಸಂಸ್ಥಾಪಕರು ದೈವಜ್ಞ ಶ್ರೀ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಹಾಗೂ ಧರ್ಮದರ್ಶಿಗಳು ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅಮ್ಮನವರು ನಮ್ಮ ಮಂದಿರಕ್ಕೆ ಅಪಾರ ಕೊಡುಗೆ ಹಾಗೂ ಮಾರ್ಗದರ್ಶನ ನೀಡಿದ್ದಾರೆ. ದಿನಾಂಕ ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಕುಮಾರ ಷಷ್ಠಿ ರಥೋತ್ಸವ ನಡೆಯಲಾಗುತ್ತದೆ. ಈ ದಿನ ಭಕ್ತಾದಿಗಳು ತಮ್ಮ ಕೈಯಾರ ತಾವೇ ಮೂಲ ಸ್ಥಾನದಲ್ಲಿ ಆದಿಸುಬ್ರಹ್ಮಣ್ಯ ಶಿರಾಭಿಷೇಕ ಮಾಡಬಹುದು. ಹಾಗೂ ಶ್ರೀ ಕ್ರೋಧಿನಾಮ ಸಂವತ್ಸರ ಮಾಘಮಾಸ ಶುಕ್ಲಪಕ್ಷ ದಶಮಿ ದಿನಾಂಕ ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಎಂಟು ಹತ್ತರಿಂದ ಎಂಟು ನಲವತ್ತೈದರಲ್ಲಿ ಸಲ್ಲುವ ಶುಭಕುಂಭ ಲಗ್ನದಲ್ಲಿ ರಾಜಗೋಪುರ ಕುಂಭಾಭಿಷೇಕ ಮತ್ತು ಲೋಕಾರ್ಪಣೆ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಲಾಗುತ್ತದೆ. ಈ ಎಲ್ಲ ಪೂಜೆಗಳಲ್ಲಿ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮನ್ನು ಅಕ್ಕರೆಯಿಂದ ಆಹ್ವಾನಿಸುತ್ತಿದ್ದೇವೆ. ಓಂ ಸಾಯಿರಾಮ್.